ಹೆಂಗ?
ಹೆಂಗ?
ಯಾವ ತಾಯಿ ಸೇವೆ ಮಾಡ್ತಾನಲ್ಲ ಅವಟ್ಟ ತಾಯಿ ಮಗ.
ಅವ ತಾಯಿ ಮಗ.
ಇರ್ಲಿಕ್ಕಂದ್ರ ಅವ ನಾಯಿ ಮಗ ಅಂತ ಹೇಳ್ತಾರ ಯಾವ ನಮ್ಮ ಸೋನ್ಯಾಳ ಹನುಮಂತ ಗೌಡ್ರ ಮಾತು ಹೇಳ್ತಿದ್ರು ಇದನ್ನ.
ಹಾ. ಕವಿಗಳ. ಹೌದು.
ಅವರಿಗೆ ಚೊಚ್ಚಲ ಮಗಳನ್ನ ನಮ್ಮ ಸೋನ್ಯಾಳ ಹನುಮಂತ ಗೌಡ್ರಿಗೆ ಯಾವ ತೀರಿ ಹೋಗ್ಯಾರಂದ್ರು ಸಹಿತ ಎರಡು ನೀತಿ ಮಾತು ನಮ್ಮ ಬಾಯಿ ಒಳಗೆ ಕೊಟ್ಟು ಹೋಗ್ಯಾರ ನಮ್ಮ ಸೋನ್ಯಾಳ ಹನುಮಂತ ಗೌಡ್ರು.
ಹಾ ಹಾ ಹಾ. ಹೌದು. ಹೌದು.
ಅದಕ್ಕ ಇರ್ಲಿ, ಸ್ವರ್ಗವಾಸಿ ಆಗ್ಯಾರಿಪ್ಪ.
ಇರ್ಲಿ. ಹಾ.
ಅಂಥವ್ರ ಒಂದ ಸುಖದ ನುಡಿ ಮಾತು ಕೇಳಿ ನಮ್ಮಂಥವ್ ನಾವು ಮಾತಾಡ್ತೀವಿ ಅಂದ್ರೆ ನಾವೇನು ಬಹಳ ದೊಡ್ಡ ಗಣಪಂಡಿತರ ಅಲ್ಲ.
ಹಾ. ಅಲ್ಲ.
ಜೀವನ ಇರತಕ್ಕ ತಾಯಿ ಸೇವಾ ಮಾಡ್ಬೇಕಾಗ್ಯದ.
ಮಾಡ್ಬೇಕು. ಆ ಅಕ್ಕಿ ಕೈಯಾಗ ಕೊಡ್ಲಿಲ್ಲ ಅಂದ್ರ ಅಂಗಿ ಇಸ್ತ್ರಿ ಆಗಂಗಿಲ್ಲ ಅವು.
ಅಂಗಿ ಸ್ತ್ರೀ ಅಲ್ಲ, ಆಕಿ ಕೈಯಾಗ ಕೊಡ್ಲಿಕ್ಕಂದ್ರ ಹನುಮದೇವ್ರ ಗುಡಿಗೆ ಹಾಸಿಗೆ ಮನ್ಯಾಗ ನಿಂದ್ರಂಗಿಲ್ಲ ಅದು.
ಹಾ. ನಡೆಯಂಗಿಲ್ಲ.
ಹಂಗ ತಾಯಿ ಚಾಕ್ರಿ ಮಾಡಿದಾಗನ ಬಾಕ್ರಿ ಸಿಗುದದ.
ಹಾ ಹಾ. ಹಾ, ಮತ್ತ ನೌಕರಿ.
ತಾಯಿ ಸೇವಾ ಮಾಡ್ಬೇಕಾಗ್ಯದ ಜಗತ್ತಿನೊಳಗೆ.
ಹೌದೌದು.
ತಾಯಿ ಹೊಟ್ಟಿಲಿ ಯಾಕಂದ್ರ ಅಪ್ಪನ ಋಣ ಮುಟ್ಟಿಸಬಹುದು, ತಾಯಿ ಋಣ ಮುಟ್ಟಿಸ್ಲಕ್ಕ ಯಾರ ಕೈಲಿ ಆಗದ ಮಾತ.
ಹಾ. ತಾಯಿ ಸೇವಾ ಮಾಡಿದವ್ರಿಗೆ ಏನತ್ತಾರು?
ಅದಕ್ಕ ನಮ್ಮ ಕಣದಾಳ ಲಕ್ಷ್ಮಣನಂತ ಒಬ್ಬ ಗಂಟು ಬಿದ್ದಿದ್ದ ತಾಯಿಗೆ, ಯವ್ವ ನಿನ್ನ ಋಣ ಮುಟ್ಟಿಸ್ಬೇಕತ್ತನ, ಏನು ಮಾಡ್ರೆ ಮುಟ್ಟತೈತಿ ಅಂದ.
ಹಾ. ಏನತ್ತ? ಹಾ. ಹಾ. ಹಾ.
ತಾಯಿ ಹೇಳ್ತಾಳು, ಏ ತಮ್ಮ, 33 ಕೋಟಿ ದೇವನ ದೇವತೆಯರ ಕೈಲೆ ನನ್ನ ಋಣ ಮುಟ್ಟಿಸೋದಾಗಿಲ್ಲ, ನಿನಗೇನಾಗ್ತದೋ ಬ್ಯಾಡ ಬಿಡು ಅಂದ್ರೆ ಇವ್ ಮಗ ಕೇಳಿಲ್ಲ.
ಹಾ. ಎಂತೆಂತ ದೇವರಿಗೆ ಆಗಿಲ್ಲ, ಆಗಿಲ್ಲ. ಇವ್ ಕೇಳಿಲ್ಲ.
ಅವಾಗ ಅಂದಳಕಿ, ಋಣ ಮುಟ್ಸಂಗ ನಿನಗ ಆಸೆ ಆಗಿತ್ತಂದ್ರ ನನಗ ಒಂದು ಇಚ್ಛೆ ಆಗ್ಯದ.
ಹಾ. ಮುಪ್ಪಿನ ಕಾಲಕ್ಕ.
ಏನ?
ಹಾ.
ಕಾಶಿಗೆ ಹೋಗಿ ಬರುವಂಗ ಇಚ್ಛೆ ಆಗ್ಯದ.
ಹಾ ಹಾ.
ನನ್ನಟ್ಟ ಕಾಶಿಗೆ ಹೋದ ಮನೆಗೆ ತಂದಿ ಅಂದ್ರ ನನ್ನ ಋಣ ಮುಟ್ಟಿತ್ತು ನಿಂದ ಅಂದಳಕಿ.
ಹಾ. ಹಾ.
ಇದೇನು ದೊಡ್ಡದಾಗದ ಅಂದಿವ್ ಮಗ,
ಇಟ್ಟಾಗಿಟ್ಟು ನನ್ನ ನಿಗಂಗಿಲ್ಲ.
ಇದೇನ್ ನನಗ ನೀಗಂಗಿಲ್ಲ, ಇದೇನು ದೊಡ್ಡದಾಗದ?
ಅವಾಗ
ನಡಿ ಅವ್ನಿನ ಓದ ತಗೊಂಡು ಬರ್ತಾನಂದ.
ಹಾ.
ತಾಯಿನ ಹೊತ್ತುಕೊಂಡ ಹೆಗಲ ಮ್ಯಾಗ ಇಟ್ಟುಕೊಂಡ, ತಾಯಿನ ಹೆಗಲ ಮ್ಯಾಗ ಹೊತ್ತುಕೊಂಡ ಕಾಶಿಗೆ ತಗೊಂಡ ನಡೆದ.
ಹೆಗಲ ಮೇಲೆ ಹೊತ್ತುಕೊಂಡು ಹೊಂಟ. ಹೌದು.
ಎಲ್ಲಿ ವಾಜ್ಯ ಆಗುತ್ತಿದ್ದಳಲ್ಲ ಅಲ್ಲಿ ಇಳಿಸ್ತಿದ್ದ, ಮತ್ತ ಹೊರತಿದ್ದ.
ಹಾ. ಹೌದು ಮತ್ತ
ವಾಜ್ಯದಲ್ಲಿ ಇಳಿಸೋದು, ಹಗರದಲ್ಲಿ ಹೊತ್ತುಕೊಂಡು ಹೋಗೋದು ಮಾಡ್ತಿದ್ದ.
ಹಾ.
ಎಷ್ಟು ಮಾಡ್ಕೋತ ಹೋಗಿ ಮನೆಗೆ ತಂದು ಇಳಿಸಿದ ಅವನ.
ಕಾಶಿಗೆ ಹೋಗಿ ಬಂದ.
ಕಾಶಿ ಹೋಗಿ ಬಂದ ಮನೆಯಾಗ ಇಳಿಸಿ ಕೇಳ್ತಾನ ಅವಾಗ, ಯವ್ವ ಕಾಶಿಗೆ ಹೋದ ತಮ್ಮಂದ್ರ ಋಣ ಮುಟ್ಟುತ್ತೈತಿ ಅಂದಿದ್ದಿಲ್ಲವ ನಿಂದ, ಹೊತ್ಕೊಂಡು ಹೋದ ತಗೊಂಡ್ ಬಂದನಿ, ನಿನ್ನ ಋಣದಾಗ ನಾ ಉಳ್ದಿಲ್ಲ ಮುಟ್ಟಿಸಿನಿ ಅಂದ.
ಏನತ್ತ? ಹಾ. ನಿನ್ನ ಹೊತ್ಕೊಂಡು ಹೋಗಿ ತೊಗೊಂಬಂದ ನಿನ್ನ ನಮ್ಮ. ಅವಾಗ ಏನತ್ತ ತಾಯಿ?
ಅವಾಗ ಹೇಳ್ತಾಳ ತಾಯಿ, ಏ ಮಗನ, ಬರೇ ಕೇವಲ ಒಂದು ಕಾಶಿಗೆ ಕಾಶಿಗೆ ಹೋಗಿ ಬರ್ಬೇಕಾದ್ರೆ ಕಿಲೋಮೀಟರ್ಕೊಮ್ಮೆ ನಾನು ಇಳಿಸಿದಿ,
ಹಾ. ಕಾಶಿಗೆ ಹಾ. ಕಿಲೋಮೀಟರ್ಕೊಮ್ಮೆ ವಾಜ್ಯಗಣ ಇಳಿಸಿದಿ.
ನಾ ಹಂಗ ಮಾಡಿಲ್ಲ ಓ ಮಗನ.
ಹೆಂಗ?
ಏನು ನನ್ನ ಗರ್ಭದೊಳಗೊಮ್ಮೆ ನೀನು ಹೊತ್ತನಿಲ್ಲ, 9 ತಿಂಗಳ 9 ದಿವಸ ಗಂಟ್ಲೆನ ಭೂಮಿ ತಲೆ ಮ್ಯಾಗ ಇಳಿಸೇನೆ.
ಹಾ. ಹೌದ್ಲ ಮತ್ತ.
ಮತ್ತ ನೀ ನನ್ನ ಕಿಲೋಮೀಟರ್ಕೊಮ್ಮೆ ಇಳಿಸಿದಂಗ ನಾನು ತಿಂಗಳಿಗೆ ಒಮ್ಮೆ ಇಳಿಸಿದ್ನಿ ಅಂದ್ರ ನಿನ್ನ
ಇಲ್ಲಿಲ್ಲ, ಇಳಿಸಿದ್ನಿ ಅಂದ್ರೆ ಅನ್ನಂಗಿಲ್ಲ ಅದನ್ನ.
ಹಾ
ತಿಂಗಳಿಗೊಮ್ಮೆ ಇಳಿಸಬೇಕಾಗಿತ್ತು ಇವನ, ಸುದ್ದ ಆಗ್ತಿತ್ತ.
ಇವನ್ರಿ ದಪ್ಪ ಬಾರ್ಸವನ್ರಿ.
ಈ ಮಗ ಬರ್ತಿದ್ದ ಇಲ್ಲಿ ಹಾಡ್ಲಕ್ಕ.
ಇವನು ಗೋರಿ ಮ್ಯಾಗ ಸಣ್ಣ ಕರಿಕಿ ಬೆಳಿತಿ ತಿನಕ.
ಖರೆ ಐತಿ, ಖರೆ ಐತಿ.
ಜೀವನ ಇರೋ ತನಕ ನೋಡು, ಒಂದು ತಾಯಿ ಮಗ ನೋಡು, ತನ್ನ ಮಗ ಜನ್ಮ ಕೊಡ್ಬೇಕಾದ್ರ ಮಗ ನನ್ನ ನಾಳೆ ನೋಡ್ತಾನ ತಿಳಿ ಆಕ್ಯಾನ ಜೀವನ ಕೊಡಂಗಿಲ್ಲ ಅವಂಗ.
ಹಾ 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 ಯಾರೂ ಇಲ್ಲ.
ಮಗ ನನ್ನ ನಾಳೆ ನೋಡ್ತಾನು, ನನ್ನ ಬಾಯಾಗ ನೀರ್ ಹಾಕ್ತಾನಂತ ಜನ್ಮ ಕೊಡಂಗಿಲ್ಲ.
ಎಷ್ಟೋ ಮಂದಿ ಕೊಡಂಗಿಲ್ಲ.
ಯಾಕಂದ್ರ ಎಷ್ಟೋ ಮಂದಿ ಅವನು ಹೊಟ್ಟೆ ಹುಟ್ಟಿರ್ತಾರ ಖರೆ, ಅವುಗಳು ವಾಜ್ಯಾಗಂಡ್ಲೆ ಅನಾಥಾಶ್ರಮಕ್ಕೆ ಬಿಟ್ಟು ಬರ್ಲಾತ್ತೀರಿ ಈಗಿನ ದಿನಮಾನದೊಳಗ.
ಹಾ ಎಲ್ಲ ಅಷ್ಟು ರಗಡ್ ಮಂದಿ.
ಅಂತ ದಿನಮಾನ ಬಂದೈತಿ. ಅನಂಟ್ಲೆ ಮಳಿ ಬೆಳಿ ಜರ ಫರಕ್ ಬೀಳಕ್ ಹತ್ಯಾವ.
ತಾಯಿ ಸೇವಾ ಮಾಡಿದವಾಗ ಏನತ್ತಾರ?
ಅದಕ್ಕ ತಾಯಿ ಸೇವೆ ಮಾಡ್ಬೇಕಾಗಿತ್ತು ಹೆಂಗ?
ಹಾ ಹೆಂಗ?
ಯಾವ ತಾಯಿ ಸೇವೆ ಮಾಡ್ತಾನಲ್ಲ ಅವಟ್ಟ ತಾಯಿ ಮಗ.
ಅವ ತಾಯಿ ಮಗ.
ಇರ್ಲಿಕ್ಕಂದ್ರ ಅವ ನಾಯಿ ಮಗ ಅಂತ ಹೇಳ್ತಾರ.
ಹಾ. ಕವಿಗಳ.
ಯಾವ ನಮ್ಮ ಸೋನ್ಯಾಳ ಹನುಮಂತ ಗೌಡ್ರ ಮಾತು ಹೇಳ್ತಿದ್ರು ಇದನ್ನ.
ಹೌದು.
ಅವರಿಗೆ ಚೊಚ್ಚಲ ಮಗಳನ್ನ ನಮ್ಮ ಸೋನ್ಯಾಳ ಹನುಮಂತ ಗೌಡ್ರಿಗೆ ಯಾವ ತೀರಿ ಹೋಗ್ಯಾರಂದ್ರು ಸಹಿತ ಎರಡು ನೀತಿ ಮಾತು ನಮ್ಮ ಬಾಯಿ ಒಳಗೆ ಕೊಟ್ಟು ಹೋಗ್ಯಾರ ನಮ್ಮ ಸೋನ್ಯಾಳ ಹನುಮಂತ ಗೌಡ್ರು.
ಹಾ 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 ಹೌದು. ಹೌದು.
ಅದಕ್ಕ ಇರ್ಲಿ, ಸ್ವರ್ಗವಾಸಿ ಆಗ್ಯಾರಿಪ್ಪ.
ಇರ್ಲಿ. ಹಾ
ಅಂಥವ್ರ ಒಂದ ಸುಖದ ನುಡಿ ಮಾತು ಕೇಳಿ ನಮ್ಮಂಥವ್ ನಾವು ಮಾತಾಡ್ತೀವಿ ಅಂದ್ರೆ ನಾವೇನು ಬಹಳ ದೊಡ್ಡ ಗಣಪಂಡಿತ್ರಲ್ಲ.
ಹಾ. ಅಲ್ಲ.
ಜೀವನ ಇರತಕ್ಕ ತಾಯಿ ಸೇವಾ ಮಾಡ್ಬೇಕಾಗ್ಯದ.
ಮಾಡ್ಬೇಕ.
ಅದಕ್ಕ ನಮಗೂ ಮತ್ತೆ ಮುಂದಕ್ಕೆ ಹೋಗ್ಬೇಕಾಗ್ಯದ.
ಟೈಮ್ ಆಗೈತಿ. ಹಾ, ರಾತ್ರಿ
ಟೈಮ್ನು 6 ಗಂಟೆ ಆಗ್ಲಕ್ಕ ಬಂದದ ರೀ.
ಬಂದೈತಿ.
ಹಾ.
ಹಾ ಹಾ.
ಅದಕ್ಕ ನಿಮಗೆ ಸತ್ಯ ಮಾತು ಹೇಳೋದಪ್ಪ ಅಂದ್ರೆ ಇವತ್ತು ಬೆಂಕಿ ಜಾಗನಿಗೆ ನಿಂತು ಸುಳ್ಳು ಹೇಳಂಗಿಲ್ಲ. ಕರೆಯಲಾಕಲಿ ಅಂದ್ರೆ ಇವತ್ತು ನಂದು ಹಾಡ್ಕಿಗೆ ಬರೋ ಪರಿಸ್ಥಿತಿ ಇದ್ದಿದ್ದಿಲ್ಲ.
ಹೌದು.
ಮಿಕ್ಕಿತ್ತು ನನಗ ಪೂರ್ಣ. ದವಾಖಾನಿಗೆ ಹೋಗಿ ಅಡ್ಮಿಟ್ ಆಗೋ ಲೆಕ್ಕ ಬಂದಿತ್ತು. 1.5 ತಿಂಗಳು ಆಗಾವ ಕೊಟ್ಟರೆ ಎಲೆ ಅಡಿಕೆ ಬಿಟ್ರೆ ಘಾತ ಆಗ್ತತಿ.
ಹಾ
ಅದ್ರೋಗ ನಮ್ಮ ಅಣ್ಣಂತೂ, ಅಣ್ಣ ನಿನ್ನ ಹೆಸರು ಏನಂದಿ?
ಹಾ, ಬಿಟ್ರೆ ಘಾಟ್ ಆಗಂಗಿಲ್ಲ.
ಬಿಟ್ರ ಇನ್ನು ಮೊದಲ
ಹಾ, ಕ್ಲೋಸರ ಬರ್ತಿತ್ತು ಅಲ್ಲೇ.
ಕ್ಲೋಸರ್ ಗಾಡಿನ ನಮ್ಮ ಊರಿಗೆ ಬರ್ತೈತೆ ತಿಳ್ಕೊಂಡು ಬಿಟ್ಟಿನ ಯಾರೇ. ಅದಕ್ಕೆ ಇರ್ಲಿ, ನಮ್ಮ ಜೀವಕ್ಕೆ ಇಟ್ಟೆಲ್ಲ ತ್ರಾಸಾದ್ರು ಬಂದು ನನ್ನ ತಾಯಿ ಸೇವೆ ಮಾಡೀನಿ.
ಇರ್ಲಿ. ಹಾ ಹಾ.
ಅದಕ್ಕೆ ಈಗ ಏನ್ ಮಾಡ್ಬೇಕಾಗ್ಯದ ಅಂದ್ರಿಪ್ಪ, ಸಣ್ಣದೊಂದು ಕ್ಯಾಲಿ ನಮ್ಮ ತಾಯಿ ಕೈಯಾಗ ಕೊಟ್ಟ ಮುಂದೆ ಮಂಗಳಾರತಿ ಆಡಿ ಬಿಡ್ತನು.
ಒಂದು ಕ್ಯಾಲಿ ಹಾಡಿ. ಹಾ.
ಭಕ್ತಿ ಗೀತೆ ಕ್ಯಾಲಿ ಒಂದು ಅವನ ಕೈ ಕೊಡ್ತೇನ್ರಿಪ್ಪ.
ಹಾ.
ನಮ್ಮದು ತಲೆ ನೂಸಲಾಯ್ತು ಹೇಳ್ರಿ.
ಹಾ, ಅವನ ಬಗ್ಗೆ ಅದಕ್ಕ ತಂದದಿಲ್ಲ ಮತ್ತ.
ಆಚೆ ಕಡೆ ಹೋರಿ.
ಬಾರ್ಸು.
ಹೋರಿ, ಮುಂದೆ ಅವಸರಮೆ.
ಅಂಬಾ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಏ ಹುಲಿ ಗುಡ್ಡದೆಲ್ಲಮ್ಮನ ಮನೆ ಮರ ನೋಡಿ
ನೋಡಿ ನಾನು ಧನ್ಯದೇನೋ.
ಎನ್ನ ದುರಿತ ದೋಷಗಳು
ಪರಿಹರಿಸತ ಗಿರಿಯೇ
ಏರೇನೋ.
ಎನ್ನ ದುರಿತ ದೋಷಗಳು
ಪರಿಹರಿಸಂತ ಗಿರಿಯೇರೇನೋ.
ಏ ಇಂದ್ರ ಲೋಕದ
ನಂದನವನದೋ
ಹೋಗೇನೋ.
ಏ ಕಾಣಬಾರದ
ಕೈಲಾಸದ ಐಶ್ವರ್ಯ ಕಂಡೇನೋ.
ಜಂಬೂ ದೀಪದ
ರಂಬಿ ವನದೊಳು ತುಂಬಿ ಏಳ
ಕೊಳ ಸೂಸಲಾಡತಿತ್ತು ಜಂಬೂ ದೀಪದ ರಂಬಿ ತುಂಬಿ ಏಳ ಕೊಳ ಸೂಸಲಾಡತಿದ್ವ.
ವನದೊಳು
ಪಾತಾಳ ತೀರತ ಪಾರ್ವತ ದೇವಿಗೆ
ಸೀತಾಳ ತಂದಂತ ಶ್ರೀ ಗೌರಿಗೆ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ ಜಗದಂಬ ದಯ ಮಾಡನಗೆ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಏ ಮಾಯೆ ಕಾರ್ತಿನಿ ನಮ್ಮ ಮಂತ್ರವನ್ನು
ಉದೋ ಎಂದು ಕೂಗುವೇನೋ.
ಏ ಪುರದೊಳ ಮೆರೆಯುವ
ಹಿರಿಹೊಳಿ ಸಾಗರ ದಾಟೇನೋ.
ಏ ಪುರದೊಳ ಮೆರೆಯುವ
ಹಿರಹೊಳ ಸಾವಳಿ ದಾಟೇನೋ.
ಏ ಬೋರ್ಯಾಡುತ್ತ
ಮೂರು ನದಿ ದಾಟಿ ಆರು ಬೆಟ್ಟವನ್ನು
ಏರಿನೋ.
ನನ್ನ ಭೋಗಾದಿ ಭ್ರಮೆಗಳ
ತ್ಯಾಗ ಮಾಡ ಅಂತ ಜೋಗಳ ಬಾವಿಗೆ
ಸಾಗೇನೋ.
ಮಂಡಲ ದಂಡಿಗೆ
ಚಂದೊಳ ಚೌಡಿಕೆ
ಭಂಡಾರ ತುಂಬಿ ಬಂಡಿ ತೂರು ಬರ್ತಿದ್ವ.
ದಾಂಡಿಗೆ ಚಂದೊಳ ಚೌಡಿಕೆ ತೂರು ಬರ್ತಿದ್ವ.
ಭಂಡಾರ ತುಂಬಿ ಬಂಡಿ ಮುಂದ ಪಾತ್ರ ಮೇಳ ಜಾತ್ರೆ ದಿಂಡಿ ಬತ್ತ
ಜೋಗಳ ಬಾವಿ ಸತ್ಯವನಗಿರಿಗೆ
ಅಂಬ ಪಾಲಿಸ ಜಗದಂಬ ಮಾಡ್ಯನಗೆ
ದಯ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಏ ಬೆಟ್ಟಿ ಧರ್ಮದಿಂದ ಕಟ್ಟಿಕೊಂಡ
ನಿನ್ನ ಗಂಡೊಟ್ಟಿಗೆ ನಾವು ಹುಟ್ಟಿನೋ.
ನಿನ್ನ ಬಂಡಾರ ಪಟ್ಟ ಬೇವಿನ ದಟ್ಟಿ
ಬೇವಿನ ದಟ್ಟಿ ತೋಟಿನ,
ನಿಲ ಬಂಡಾರ ಪಟ್ಟ ಬೇವಿನ
ಬೇವಿನ ದಟ್ಟಿ ತೋಟಿನ.
ಏ ಊದುವಂತ ಸಾಗಿ ಉಗ್ರ
ಉಗ್ರದೇವಿ ನಿನ್ನ ಪಾದ ಗಟ್ಟಿಗೋಗಿ
ಏ ಕಳಸ ರಂಬಿ ನಿನ ಕಳಸ
ಕಳಸ ಕಂಡನ ಕರುವ ಮುಗದವರು ಬೇಡಿನ.
ಪುಂಡ ದೈತರ ರುಂಡ
ಪುಂಡ ದೈತರ ರುಂಡ ಹಾರಸಿದಿ ಚಂಡ
ಚಂಡ ತಂದ ಚೌಡಿಕೆ ಮಾಡಿದೆ ಪುಂಡ ದೈತರ
ಪುಂಡ ದೈತರ ರುಂಡ
ರುಂಡ ಹಾರಸಿದಿ ಚಂಡ ತಂದ ಚೌಡಿಕೆ ಮಾಡಿದೆಯ.
ಚಂಡ ತಂದ ಚೌಡಿಕೆ ಮಾಡಿದೆ.
ದಂಡವತ ಹಾಕೋತ ಮಂಡಲ ದೇವಿಗೆ ಕೊಂಡಾಡು
ಕೊಂಡಾಡುತನ
ಬಂದೇನೋ ಗಿರಿಗೆ
ಅಂಬ ಪಾಲಿಸ
ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಮಾಡನಗೆ
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಏ ಗೊಂಬಿ ಗುಡ್ಡದ ರಂಬಿ ಗುಡಿ ನೋಡಿ
ಅಡಿಗಡಿಗೆ
ಹರ್ಷದೇನೋ
ಏ ಮ್ಯಾಲಗಿರ್ಲಿಂಗ ಅದರ ಮ್ಯಾಲ
ಮ್ಯಾಲ ಸರದಿಪ ಮ್ಯಾಲ ಗಿರಿಯಾದ ಕಂದಿ
ಏನೋ
ಏ ಎತ್ತ ನೋಡಿದರ ಸುತ್ತ ನೀರದಾರಿ
ಏ ತರಮಿನೊಳಗ
ನಲೆದಾಡಿನೋ
ಏ ಎಲ್ಲ ಮುಯ್ಯಾರಕೊಂಡ ಎಣೆ
ಎಣಿಗುಂಡ ತೀರಥ ಹುಣಿವಿಗೋಗಿ ನಾನು ನೋಡೀನೋ. ತಡಿಯದ ಎನ್ನಮನ ಗುಡಿ ಒಳಗೋಗಿ ಮೀಸಲ ಮಡಿ ಪಂಚಾರುತಿ ಮಾಡಿಯ.
ತಡಿಯದ ಯನಮನ ಗುಡಿ ಒಳಗೋಗಿ ಮೀಸಲ ಮಾಡಿ ತಡಿಯದ ಯನಮನ
ತಡಿಯದ ಮನ ಗುಡಿ ಒಳಗೋಗಿ ಮೀಸಲು ಮಾಡಿ ಪಂಚಾರುತಿ ಮಾಡಿಯ.
ಪದ್ಮ ಪಾರ್ವತಿ ಪಾದಕ ಹಣಿ ಹಚ್ಚಿ ವರವ
ಬಿಡಲ
ಸೊಗಸೇನ ಸೀಮಿಗೆ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಅಂಬ
ಎಣ ಕಾಲ ಕರ್ಮದ
ಕಾಟ ಗುಣಗಳೆಲ್ಲ ಮೇಟಿನೋ.
ಗುರು ಸಿದ್ದರಾಮೈರಿ
ಚರಣ ಕೆರೆಗೆ ಕೊನೆಗಾಣೇನೋ.
ಗುರು ಸಿದ್ದರಾಮಯ್ಯ
ಚರಣ ಕೆರೆಗೆ ಕೊನೆಗ
ನೀನು
ಏ
ಭಕ್ತಿ ಬಳಿಗೆಳಗ ಶಕ್ತಿ ಸೇವಾ ಮಾಡಿ ಮುಕ್ತಿದಾರಿಗೆ ನೆದರಿ.
ಈಟೇನೋ
ನೀ ಅಮ್ಮ ಹೌದ ಎಲ್ಲ
ಎಲ್ಲಮ್ಮ ಉಡುವಂತ ಮುಗಸೇದೇನೋ.
ಪದ ಇಲ್ಲಿಗೆ ನಾನು ಏನೋ
ಓಂಕಾರ ವೈಭಾವಿ ಸುಜ್ಞಾನ ಸೂಕ್ಷ್ಮ ಚಿತ್ತ ಪ್ರಕಾಶ
ಓಂಕಾರ ವೈಭವಿ ಸುಜ್ಞಾನ ಸೂಕ್ಷ್ಮ ಚಿತ್ತ ಪ್ರಕಾಶ ರುದ್ರ ಮಂಗಳಯ.
ಓಂಕಾರ ವೈಭವಿ
ಸುಜ್ಞಾನ ಸೂಕ್ಷ್ಮ
ಚಿತ್ತ ಪ್ರಕಾಶ ರುದ್ರ ಮಂಗಳೇ.
ಅಂಗೈದೊಳು ಅಪ್ಪನ್ನ ನಾಡಿಸಿ
ರಂಗಭೂಮಿಗೆ ಬೆಕ್ಕಂತ ತಾಯಿಗೆ ಅಂಬ ಪಾಲಿಸ ಜಗದಂಬ ದಯ ಪರಮ ಪಾವನ ಭಕ್ತಿಗೆ.
ಮಾಡನಗೆ
ಏ ಅಂಬ ಪಾಲಿಸ ಜಗದಂಬ
ಮಾಡೆನಗೆ ಪರಮ ಪಾವನ ಭಕ್ತಿಗೆ. ಆ.
ಬರೀ 50 ರೂಪಾಯಿ ಚಿಲ್ಲರೆ ಅದನ್ನ.